ನಿಮಿಷ ಮಾತ್ರ ಕೇಳಿ. ಇಲ್ಲಿ ಬಂದಿರುವಂತ ಇಬ್ರು, ಒಂದ್ ನಿಮಿಷ, ಇಲ್ಲಿ ಬಂದಿರುವಂತ ಇಬ್ರು ಶಾಸಕರಿಗೆ, ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತೆ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ನಮಸ್ಕಾರ. ತಮಗೆ ಎಲ್ಲ ಗೊತ್ತಿದೆ, ಮಳೆಗಾಲದಲ್ಲಿ ನನಗೆ ಕನಿಷ್ಠ ಒಂದು ಐವತ್ತು ಮುಖಗಳು ಗುರುತು ಬರ್ತಾ ಇದೆ. ತಮ್ಮ ಪ್ರತಿಯೊಂದು ಊರಿಗೆ ನಾವೇ ಬಂದು ತಮ್ಮ ಒಟ್ಟಿಗೆ ಕೆಲಸ ಮಾಡಿರುವರು, ತಮ್ಮ ಸೇವೆಗೆ ಬಂದಿರುವರು. ಓಕೆ, ಅದು ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯಾವ್ದು ಕಾರಣಕ್ಕೆ ನಾವೇ ಇಲ್ಲಿ ಬರುದಿಲ್ಲ ಅಂತ ಇಲ್ಲ. ತಮ್ಮ ನೋವು ಏನು, ನಮ್ಮ ನೋವು ಅದೇನೆ, ಗೊತ್ತಾಯ್ತಾ? ಅದೇ ನಾನು ಹೇಳ್ತಾ ಇದ್ದೀನಿ ಸಾಹೇಬ್ರೆ. ಇದು ತಾವು ಇಲ್ಲಿ ಬರ್ತೀನಿ ಅಂತ ನಮಗೆ ನಿನ್ನೆ ಸುದ್ದಿ ಕಾಲ್ ಮಾಡಿದರು, ಇವರು ಮೀರಾ ಸಾಹೇಬ್ರು ಕಾಲ್ ಮಾಡಿದರು, ಅವರೊಟ್ಟಿಗೆ ಕೂಡ ಚರ್ಚೆ ಆಗಿತ್ತು. ಕೆಲವೊಮ್ಮೆ ಏನಾಗತ್ತೆ, ಸರ್ಕಾರದಲ್ಲಿ ನಮಗೆ ಸುಮಾರು ಕೆಲಸ ಇರ್ತವೆ, ಮತ್ತೆ ಬೇರೆ ಬೇರೆ ಸೇವೆಗಳು ಕೊಡ್ಬೇಕು ನಮ್ ಜನರಿಗೆ. ತಾವೇ ಹೇಗೆ ನಮಗೆ ಜನರು ಎಲ್ಲರೂ ಹಾಗೆ ಒಂದೇ ರೀತಿ ನೋಡ್ಬೇಕಾಗತ್ತೆ. ಸೊ ಅದರಿಂದ ಸ್ವಲ್ಪ ತಡ ಆಗಿ ಬಂದಿರೋ ಕಾರಣಕ್ಕೆ ತಮ್ಮ ಎಲ್ಲರಿಗೆ ಮತ್ತೆ ಶಾಸಕರಿಗೆ ನಾನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇ ವಿಚಾರ, ಭಾರತ್ ಮಾತಾ ಕಿ ಜೈ. ಎರಡನೇ ವಿಚಾರ, ಎರಡನೇ ವಿಚಾರ ದಯವಿಟ್ಟು ದಯವಿಟ್ಟು ಕೇಳ್ಕೊಳ್ಳಿ, ಇನ್ನು ಜೋರಾಗಿ ಹೇಳ್ತೀನಿ, ದಯವಿಟ್ಟು ಕೇಳ್ಕೊಳ್ಳಿ. ಎರಡನೇ ವಿಚಾರ ಎರಡನೇ ವಿಚಾರ ಏನಂತ ಹೇಳಿದ್ರೆ, ಇದು ನಮ್ಮ ಭಾರತ ದೇಶ ಒಂದು ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾತಂತ್ರ ಹೇಳಿದ್ರೆ ಭಾರತ ವರ್ಷ. ಹಾ,
ಈ ಬೇರೆ ಎಂತೆಲ್ಲ ಮನವಿ ತಕೊಳ್ಳಿ. ಈ ಮನವಿಯನ್ನು ಸಲ್ಲಿಸಿ
ಆಯ್ತು. ಸೊ ಸೊ ಪ್ರಜಾತಂತ್ರದಲ್ಲಿ ತಾವು ಏನು ಹೇಳ್ತೀರಿ, ಏನು ಬೇಡಿಕೆ ಕೊಡ್ತೀರಿ, ಅದನ್ನ ಸರ್ಕಾರ ಗಮನಕ್ಕೆ ತರುವಂತ ವಿಚಾರಗಳು ನಮಗೆ ಬರುತ್ತೆ. ಆದ್ರಿಂದ ತಾವು ಏನು ಈಗ ಏನು ತಾವು ವಿಚಾರವನ್ನು ಹೇಳಿದಿರಿ, ತಮ್ಮ ಬೇಡಿಕೆಯನ್ನು ಪ್ರತಿನಿಧಿಗಳು ನಮಗೆ ಈಗ ಮನವಿ ಮನವಿ ಈಗ ಸಲ್ಲಿಸಿದ್ದಾರೆ. ಇದನ್ನ ಇವತ್ತು ಸಾಯಂಕಾಲ ಒಳಗಡೆ ಕೂಡ್ಲೆ ಕೂಡ್ಲೆ ಸರ್ಕಾರ ಹಂತಕ್ಕೆ ಹಂತಕ್ಕೆ ಮುಟ್ಟಿಸುವಂತ ವಿಚಾರವನ್ನು ಕೆಲಸವನ್ನು ಮಾಡ್ತೀವಿ ಇವತ್ತು ಸಾಯಂಕಾಲ ಒಳಗಡೆ. ಓಕೆ, ಇನ್ನು ಒಂದು ದಯವಿಟ್ಟು ಇವತ್ತು ಭರವಸೆ ನೀಡ್ತಾ ಇದೀವಿ. ನಾವೇ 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 ಇದನ್ನ ನಾವೇ ಇದನ್ನ ಸರ್ಕಾರಕ್ಕೆ ಇವತ್ತು ಮುಟ್ಸಿ ಕಳಸಿ ತಮಗೆ ಮಾಧ್ಯಮ ಮಿತ್ರರ ಮೂಲಕ ಸರ್ಕಾರಕ್ಕೆ ಕಳಸಾಯ್ತು ಅಂತ, ಮುಟ್ಸಾಯ್ತು ಅಂತ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ. ಓಕೆ, ಬಹಳ ಬಹಳಷ್ಟು ಬಹಳಷ್ಟು ಹಾಗೇನೆ ಕೊಡ್ತೀವಿ, ಹಾಗೇನೆ ಕೊಡ್ತೀವಿ. ಇಲ್ಲಿ ನೋಡಿ, ತಾವುಗಳು ಏನು ಮನವಿ ಕೊಟ್ಟಿದ್ದೀರಿ ಅದನ್ನ ಸರ್ಕಾರಕ್ಕೆ ಇವತ್ತನ್ನೇ ಮುಟ್ಸುವಂತ ಕೆಲಸ ಮಾಡಿ ಬಹಳಷ್ಟು ಪಾರದರ್ಶಕ ಆಗಿ ಪಾರದರ್ಶಕತೆ ಒಂದು ಹಾ ಪಾರದರ್ಶಕ ಆಗಿ ತಮಗೆ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ. ಮಾಧ್ಯಮ ಮಿತ್ರ ಮೂಲಕನೇ ಕೊಡ್ತೀವಿ. ಸರ್ಕಾರಕ್ಕೆ ಮುಟ್ಸಿದೀವಿ, ಲೆಟರ್ನ ಹೋಗಿದೆ, ತಮ್ಮ ಮನವಿನ ಹೋಗಿದೆ ಅಂತ ಇವತ್ತೂ ತಮಗೆ ಮುಟ್ಸ್ತೀವಿ ಮಾಹಿತಿ.
ಹಾ, ಇದನ್ನು
ಓಕೆ, ಮತ್ತೆ ಆದ ನಂತರ ಸರ್ಕಾರದಿಂದ ಕಸ್ತೂರಿ ರಂಗನ ವರದಿಯಲ್ಲಿ ತಾವುಗಳು ಏನು ಬೇಡಿಕೆ ಕೊಟ್ಟಿದ್ದೀರಿ, ಈಗ ಕಸ್ತೂರಿ ರಂಗನ ವರದಿನ ರದ್ದುಗೊಳಿಸಬೇಕು.
ಕಸ್ತೂರಿ ರಂಗನ್ ವರದಿಯನ್ನು ವರದಿಯನ್ನು ರದ್ದುಗೊಳಿಸಲಿಕ್ಕೆ ಹಾ.
ಅದರ ಬಗ್ಗೆ ಮಾನ್ಯ ಘನ ಸರ್ಕಾರಕ್ಕೆ ಅವರ ಗಮನಕ್ಕೆ ತಂದು ವಿಚಾರವನ್ನು ತಮಗೆ ತಿಳಿಸ್ತೀವಿ ಸಮಯಪೂರ್ವಕವಾಗಿ. ಸರ್ಕಾರದಿಂದ ನಮಗೆ ಸರ್ಕಾರದಿಂದ ಸರ್ ಸರ್ ಸರ್ಕಾರದಿಂದ ಇವತ್ತು ಬಂದ್ರೆ ಇವತ್ತು ತಮಗೆ ಮುಟ್ಟಿಸ್ತೀವಿ.
ಎಂ ಪಿ
ಹೋರಾಟದ ಗಂಭೀರತೆಯನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು.
ಓಕೆ, ಖಂಡಿತ. ಈ ಈ ಹೋರಾಟ ಅದು ಗಂಭೀರ, ಎಷ್ಟು ಗಂಭೀರ ಇದೆ, ಯಾಕೆ ಇದೆ ಮತ್ತು ತಮ್ಮ ಮನವಿ ಏನಿದೆ ಅಂತ ಮುಟ್ತೀವಿ.
ಸಾಕು.
ಅದು ಭರವಸೆ ನೀಡ್ತಾ ಇದ್ದೀನಿ. ಹಾ? ಅಷ್ಟು ಹೇಳಿ ಜೈ ಹಿಂದ್.